ಬಾಲೆಯಲ್ಲೇ ನೀ ನಡೆದು ಬರುವಾಗ, ಬೇಲೂರ ಬಾಲೆಯಲ್ಲೇ ನೀ ನಡೆದು ಬರುವಾಗ, ಈ ಹೃದಯ ನಿನಗಾಗಿ ನಾ ಹಾಡಲೇನು, ಈ ಹೃದಯ ನಿನಗಾಗಿ ನಾ ಹಾಡಲೇನು. ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ. ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ.
ನಾನಿನ್ನು ಹೋಗಿ ಬರ್ತೀನಿ. ಟಾಟಾ, ಸಿ you.
ಬಾಯ್ ಬಾಯ್, ಆಯ್ತು ನಡಿ, ಸ್ವಲ್ಪ ಸಮಯದಲ್ಲಿ ನಿಮ್ಮ ಮನೆಗೆ ಬರುತ್ತೇನೆ. ಹೆಣ್ಣು ಹೊನ್ನು ಮಣ್ಣು ಕಂಡ ಹಣದ ಬಯಸಲಿರುವುದು ಮುಕ್ಕಣ್ಣನಿಗೆ ಸಾಧ್ಯವಿಲ್ಲ. ಹಂಬಲಸಿ ಕಾಮಿಸಬೇಕೆಂದಾಗ ಹೆಣ್ಣು ಇದೆ, ಕೈ ಇಟ್ಟಲ್ಲಿ ಹೊನ್ನು ಇದೆ, ಮಾರಿಕೊಂಡು ಚೈನಿ ಹೊಡೆಯಲು ಸಾಕಷ್ಟು ದಯಾನಂದನ ಮಣ್ಣು ಇದೆ. ನಾ ಬಯಸಿತ್ತು ನಿನ್ನ ಅಂಗ ಸುಖವಲ್ಲ ಸುವರ್ಣ, ನಿನ್ನ ತಂದೆಯವರ ಗಳಿಸಿಟ್ಟಿದ್ದರ ಸರ್ವ ಆಸ್ತಿಯನ್ನ. ಅದಕ್ಕೋಸ್ಕರ ನೋಡಿರುವೆ ಈ ಆಟ. ಸುಮ್ಮನೆ ಹಾಕಿರುವೆ ನಿನ್ನ ಮೇಲೆ ಸುಳ್ಳು ಪ್ರೇಮದ ನೋಟ. ಹಿಡಿದ ಮೇಲೆ ನನ್ನದೊಂದು ಆಟ. ಮದುವೆ ಆಗುವ ತನಕ ಸುಳ್ಳು ಪ್ರೇಮ ತೋರಿಸಿ ಅವರ ಸಕಲ ಸಂಪತ್ತನ್ನು ಎತ್ತಾಕಿ.
ಇವಳನ್ನು ಕಲ್ಲಿನ ಗಣದಲ್ಲಿ ನೂಕಿ ನನ್ನ ಕೆನ್ನೆಗೆ ಹೊಡೆದ ಬಣ್ಣದ ಎಣ್ಣೆ ಇದೆಯಲ್ಲ ಭಾಗ್ಯ, ಅವಳನ್ನು ಅಪಹರಿಸಿಕೊಂಡು ಹೋಗಿ ಬೆಂಗಳೂರಿನಲ್ಲಿ ವಿಲಾಸವಾಗಿ ಜೀವನ ಕಳೆಯುವುದೇ ನನ್ನ ಗುರಿ.
ಹೊತ್ತಿನಿಂದ ನಮ್ಮ ಭಾರತದ ವೀರ ನಾರಿಯರ ಮಾನವೆಂದು ಮಣ್ಣು ಪಾಲಾಗ್ತಿದೆ. ಅದನ್ನು ಉಳಿಸುವುದಕ್ಕಾಗಿ ನಮ್ಮಂತ ಅಧಿಕಾರಿಗಳ ಪ್ರಾಣ ಕೆಂಚದೆ ಹೋರಾಡಲೇಬೇಕು. ನಾಗರಾಜ್, ನೀನೊಬ್ಬ ಮನುಷ್ಯನೇ, ಕಾಡು ಮುರುಗವೇ. ಹಾಲಿನಂತ ಯುವತಿಯರ ಬಾಳಿನಲ್ಲಿ ವಿಷ ಬೆರೆಸಲು ಪ್ರಯತ್ನಿಸ್ತಿರುವಲ್ಲ, ಬೆಕ್ಕು ಕಣ್ಣು ಮುಚ್ಚಿ ಹಾಲು ಕುಡಿದರೆ ಈ ಜಗದ ಕಣ್ಣು ಕಾಣಲಾರದಂತ ತಿಳಿದುಕೊಂಡಿದ್ದಾನೆ. ಕೊನೆಗೂ ನಿನ್ನನ್ನು ಹಿಡಿದು ಅಲ್ಲ ಕಿತ್ತಿದ ಹಾವಿನಂತೆ ಆಟ ಆಡಿಸಿ ಸರ್ಕಾರಕ್ಕೆ ಒಪ್ಪದಿದ್ದರೆ ನನ್ನ ಹೆಸರು CID inspector ಪ್ರದೀಪನೇ ಅಲ್ಲ.
ಸುವರ್ಣ, ಸುವರ್ಣ, ಬಾರಮ್ಮ ಹೊರಗೆ.
ಅಣ್ಣ, ಯಾಕಣ್ಣ ಕೂಗುದೇನಣ್ಣ?
ನೋಡಮ್ಮ, ಈ ದಿನ ನಿನ್ನನ್ನು ನೋಡಲು ಹೊರಮಾಯಿಸರು ಬರುತ್ತಿದ್ದಾರೆ. ಅದಕ್ಕಾಗಿ ಹೂವು, ಹಣ್ಣು, ಅವಲಕ್ಕಿ, ಬಿಸ್ಕಿಟು ಎಲ್ಲ ತಂದು ಕೊಟ್ಟು ಸೋಮಶೇಖರ್ ಅವರನ್ನು ಕರೆದುಕೊಂಡು ಬರಲು ಹೋಗಿದ್ದಾನೆ. ನೀನು ಅವರು ಬರೋದರೊಳಗಾಗಿ ಎಲ್ಲ ನಾಷ್ಟ ತಯಾರಿಸಿ ಹೊಸ ಸೀರೆ ಉಟ್ಟು ಹೂ ಮುಡಿದು ಭಾಗ್ಯಲಕ್ಷ್ಮಿತೆ ಬೆಳಗ್ತಿರ್ಬೇಕಮ್ಮ.
ಅಣ್ಣ, ನೀನನ್ನುವುದು ನಿಜವಿದೆ ಅಣ್ಣ. ಆದರೆ ಇಷ್ಟು ಬೇಗ ನಿನ್ನನ್ನು ಬಿಟ್ಟು ಹೋಗಲು ನನಗೆ ಮನಸ್ಸಿಲ್ಲ ಅಣ್ಣ, ನನಗೆ ಮನಸ್ಸಿಲ್ಲ. ಹೆತ್ತ ತಾಯಿಗಿಂತಲೂ ಹೆಚ್ಚಾಗಿ ಜೋಪಾನ ಮಾಡಿದ ನಿನ್ನನ್ನು ಬಿಟ್ಟು ಹೋಗಲು ನನಗೆ ಹೇಗಣ್ಣ ಮನಸ್ಸು ಬರುತ್ತೆ? ಅಣ್ಣ, ಮದುವೆ ವರದಕ್ಷಿಣೆಯಾಗಿ ಸಾಲ ನಿನ್ನ ತಲೆಯ ಮೇಲೆ ಹೊರಿಸಿ ಕೊರಳಿಗೆ ತಾಳಿ ಕಟ್ಟಿಸಿಕೊಂಡು ಸಿರಿತನದ ಸುಪ್ಪತ್ತಿಗೆಯಲ್ಲಿ ಗಂಡನೊಂದಿಗೆ ಲಲ್ಲೆ ಹೊಡೆಯುತ್ತಾ ನೀನು ಪಡುವ ಕಷ್ಟವನ್ನು ನನ್ನ ಕಣ್ಣಿನಿಂದ ನೋಡಲು ಸಾಧ್ಯವಿಲ್ಲ ಅಣ್ಣ, ಸಾಧ್ಯವಿಲ್ಲ. ಅದಕ್ಕೆ ಇಷ್ಟು ಬೇಗ ನನಗೆ ಮದುವೆ ಬೇಡ ಅಣ್ಣ, ಬೇಡ. ನೀನೇ ಮದುವೆ ಮಾಡಿಕೊಳ್ಳಣ್ಣ, ನೀನೇ ಮದುವೆ ಮಾಡಿಕೊ.
ಹುಚ್ಚಮ್ಮ, ನೀನಿನ್ನೂ ಚಿಕ್ಕವಳು, ನಿನಗೇನು ತಿಳಿತಿದೆ? ಮೊದಲೆಲ್ಲ ಸಿದ್ಧಪಡಿಸು ನಡೆಯವ.
ಆಗಲಿ ಅಣ್ಣ.
ಅಣ್ಣ, ಅವ್ರು ಬಂದ್ರಣ್ಣ, ಎಲ್ಲ ರೆಡಿ ಆಗಿದ್ಯಾ?
ಬರಲಿ ಬರಲಿ, ಎಲ್ಲ ರೆಡಿ ಇದೆ.
ನಮಸ್ಕಾರ. ಬನ್ನಿ ಬನ್ನಿ, ನಿಮ್ಮ ದಾರಿಯನ್ನೇ ಕಾಯುತ್ತಿದ್ದೇವೆ, ಕುಳಿತುಕೊಳ್ಳಿ.
ನಮಸ್ಕಾರ ರೀ. ಇವರೇ ಮದುವೆ ಮಾಡಿಕೊಳ್ಳುವ ವರ ನಾಗರಾಜ ಅಂತ.
ನಮಸ್ಕಾರ ಮಿಸ್ಟರ್ ನಾಗರಾಜ್.
ಅದೇನಂದ ನಿಮ್ ತಂಗಿನ ಕರಿ ಹೊರಗ.
ಬರುತ್ತೇವೆ ಸಿದ್ದರಾಮಪ್ಪನವರೇ.
ಸುವರ್ಣ, ಸುವರ್ಣ, ಬಾರಮ್ಮ ಒಳಗೆ. ಹಿರಿಯರಿಗೆ ನಮಸ್ಕರಿಸಮ್ಮ.
ನಾಗರಾಜ, ಇವಳೇ ಮದುವೆ ಮಾಡಿಕೊಳ್ಳುವ ಕನ್ಯಾ ಸುವರ್ಣ ಅಂತ.
ತುಂಬಾ ಮುದ್ದಾಗಿದ್ದಾಳ ಅಲ್ಲವೇ?
ಮುದ್ದಾಗಿ ಬೆಳೆಸಿದ್ದಾರೆ, ಮುದ್ದಾಗಿ ಇದ್ದಾಳೆ, ಆದರೆ ವಿಧವೆಯಂತೆ ಕಾಣುತ್ತದೆ.
ಆದರೂ ನಿನಗೆ ತಕ್ಕ ಹೆಂಡತಿ ಆಗುತ್ತಾಳೆ ನಾಗರಾಜ್.
ನೋಡಿದೇನಂದ, ಅದು ಏನೇ ಇರಲಿ, ಹುಡುಗ ತುಂಬಾ ಚೆನ್ನಾಗಿದ್ದಾನ, ಆದ್ರ ಆಸ್ತಿಯಲ್ಲಿ ಚಿಕ್ಕ ರೈತರಿಗೆ ಸಮಾನ. ಇದಕ್ಕಾಗಿ ವರದಕ್ಷಿಣೆ ವರೋಪಚಾರದಲ್ಲಿ ಏನಂತೀರಿ?
ನೋಡಿ ಸಿದ್ದರಾಮಪ್ಪನವರೇ, ಲೋಕ ರೂಢಿ ಪ್ರಕಾರ 10 ತೋಲಿ ಬಂಗಾರ, 1 ಲಕ್ಷ ವರದಕ್ಷಿಣೆ ಹಾಗೂ ಒಳ್ಳೆ ಬಟ್ಟಿ ವಾಸು ಕೊಡುತ್ತೇನೆ.
ಮದುವೆ ನೀವೇ ಮಾಡಿ ಕೊಡ್ಬೇಕು.
ವರ ಮಹಾಶಯರು ಒಪ್ಪಿದರೆ.
ಒಪ್ಪುವಂತ ಸಮಯ ಬಂದ್ರ ಒಪ್ಪಲೇಬೇಕಾಗ್ತೈತಿ. ಆದ್ರ ಮಾತಿನ ಮಧ್ಯೆ ವ್ಯತ್ಯಾಸ ಬಂದ್ರ ಋಣ ಸಂಕಲ್ಪವಿಲ್ಲಂದು ಹೊರಟು ಹೋಗಬೇಕಾಗ್ತೈತೆ.
ಬರಬ್ಬರಿ ಐತ್ ನೋಡ್ರಿ ನಿಮ್ದು.
ಅಂದರೆ ತಮ್ಮ ಮಾತಿನ ಅರ್ಥ ನಮಗಾಗಲಿಲ್ಲ, ತಿಳಿಸಿ ಹೇಳಬೇಕು.
ಹೇಳುತ್ತೇನೆ ದಯಾನಂದ, ಕೇಳು. ನಿನ್ನ ತಂಗಿ ಮದುವೆ ಇವಳು ವಿಧವೆ, ಮೇಲಾಗಿ ನೀವು ಮಾಡ್ತಿರೋದು ಮರು ಮದುವೆ ಅಂದಾಗ ಈಗಿನ ಕಾಲದಲ್ಲಿ ವರ ಸಿಗೋದು ಕಷ್ಟ. ಏನೋ ಇರೋ ಪುಣ್ಯಕ್ಕ ನಿಮ್ಮ ಅದೃಷ್ಟಕ್ಕೆ ಒಂದೊಳ್ಳೆ ವರ ಸಿಕ್ಕೈತೆ ಅಂದಾಗ ನಾವ್ ಹಿರಿಯರು ನಿಮಗೂ ಅಷ್ಟ ಅವ್ರಿಗೂ ಅಷ್ಟ. ಇಷ್ಟೆಲ್ಲ ವರೋಪಚಾರ ಜೊತೆಗೆ 10 ಕೂರ್ಗಿ ಜಮೀನು ಕೊಟ್ರೆ ಈ ಬೀಗ್ತಾನೆ ನೀಡಬಹುದು ಅಂತ ನಮ್ಮ ವಿಚಾರ ಐತೆ.
ಬರಬ್ಬರಿ ಐತ್ರಿ ನಿಮ್ದ.
ರೀ ಶಾಸ್ತ್ರಿಗಳೇ, ನೀವು ಸ್ವಲ್ಪ ಸುಮ್ಮನೆ ನಿಂತ್ಕೊಳ್ಳಿ.
ನೋಡಿ, ತಾವು ತಿಳಿದವರಿದ್ದೀರಿ, ನಮಗಿರುವುದೇ 20 ಕೂರಿಗೆ ಜಮೀನು. ಇದರಲ್ಲಿ ವರದಕ್ಷಿಣ ವರ ಉಪಚಾರ ಮದುವೆ ಖರ್ಚಿಗೆಂದೇಳಿ ನಾವು 10 ಕೂರಿಗೆ ಮಾರಿದರೂ ಸಾಲದು. ಇನ್ನುಳಿದ 10 ಕೂರಿಗೆ ನಮ್ಮ ತಂಗಿ ಗಂಡನ ಹೆಸರಿಗೆ ಬರೆದು ಕೊಟ್ಟರೆ ನಮಗೇನು ಉಳಿದಿದೆ ಮಣ್ಣು? ಸ್ವಲ್ಪ ನೀವೇ ವಿಚಾರ ಮಾಡಿ ಮಾತನಾಡಿ.
ಸಿದ್ದರಾಮಪ್ಪನ ಮಾತಿಗೆ ಒಪ್ಪಿಗಾದರೆ ನನ್ನ ಒಪ್ಪಿಗೆ, ಇಲ್ಲದಿದ್ದರೆ ನಾವು ಹೊರಟು ಹೋಗಬೇಕಾಗುತ್ತದೆ.
ನೋಡಿ ಸಿದ್ದರಾಮಪ್ಪನವರೇ, ಗಂಡು ಜಾತಿ ಮನಸ್ಸು ಮಾಡಿದರೆ ಇಂಥ 10 ಪಟ್ಟು ಆಸ್ತಿ ದುಡಿದ ಗಳಿಸಬಹುದು. ಆದರೆ ತಂಗಿ ಎಂಬ ಬಂಗಾರವನ್ನು ಪಡೆಯಬೇಕಾದರೆ ಅದಕ್ಕೂ ಪುಣ್ಯ ಬೇಕು. ಹೇಗಾದರೂ ನನ್ನ ತಂಗಿ ಸುಖವಾಗಿದ್ದರೆ ಸಾಕು. ಆಗಲಿ, ನೀವು ಆಸ್ತಿಗೆ ಆಸೆ ಪಟ್ಟಿರುವಿರೆಂದಾಗ 10 ಕೂರಿಗೆ ನಿಮ್ಮ ಹೆಸರಿಗೆ ಬರೆದು ಕೊಟ್ಟ ಬಿಡುತ್ತೇನೆ.
ಅಣ್ಣ, ಸ್ವಲ್ಪ ವಿಚಾರ ಮಾಡಿ ಮಾತು ಕೊಡಣ್ಣ. ಇದರಲ್ಲಿ ನನಗೆ ಏಕೋ ಸಂಶಯ ಬರುತ್ತದೆ.
ನೋಡು ಸೋಮು, ಮಾತಾಡಿದರೆ ಆಯ್ತು, ಒತ್ತು ಹೊಡಿದರೆ ಹೋಯ್ತು. ಹಿರಿಯರ ಮಾತಿನಲ್ಲಿ ಚಿಕ್ಕವರು ಮೌನವಾಗಿರಬೇಕು, ತಿಳಿತೆ?
ಆಯ್ತಣ್ಣ, ನೀನು ಹೇಳಿದ ಮೇಲೆ ಮುಗಿಯಿತು. ಬೇಕಾದ್ರೆ ಹಿಂದೆ ಸ್ಟಾಂಪ್ ಬರೆದು ಕೊಡೋಣ.
ಹಾ, ಇದಕ್ಕಂತಾರ ನೋಡಪ್ಪ ಅಣ್ಣ ತಮ್ಮಂದಿರು ಅಂತ. ಮತ್ತ ಸ್ಟಾಂಪ್ ಐತನಪ್ಪ.
ಎಲ್ಲ ರೆಡಿ ಇದೆ. ಮದುವೆಗೆ ಮುಂಚೆ ವರದಕ್ಷಿಣ ವರ ಉಪಚಾರ ನನ್ನ ಕೈಗೆ ಸೇರಬೇಕು. ಸ್ಟಾಂಪು ಈಗಲೇ ಬರೆದು ಕೊಡಬೇಕು.
ಆಗಲೇ ಶಾಸ್ತ್ರಿಗಳೇ, ಹಿಂದೆ ಸ್ಟಾಂಪ್ ಬರೆದು ಕೊಟ್ಟು ಬಿಡ್ತೀನಿ, ಮುಹೂರ್ತ ನೋಡಿ.
ವರನ ಹೆಸರೇನು?
ನಾಗರಾಜ.
ನಾನಾ ನೀನಿ ನಾಸಿಕ ಭರಣಿ ಕೃತಿಕ ನಕ್ಷತ್ರ ಎರಡನೇ ಚರಣ. ಇನ್ನು ವಧುವಿನ ಹೆಸರು ಏನು?
ಸೋಲಣ ಅಂತ.
ಸೋಸಾಸೀಸಿ ಸುಲೋಚನ ಭರಣಿ ನಕ್ಷತ್ರ. ವಧುವರರಿಗೆ ತುಂಬಾ ಗುಣಗಳು ಬರ್ತವೆ. ಆದ್ರೆ ಜ್ಯೇಷ್ಠ ಮಾಸದ 10ನೇ ಮಿತಿ ಇವತ್ತೇ ಲಗ್ನ ಚಲೋ ಐತ್ರಿ. ಮತ್ತ ಅಧಿಕ ಮಾಸ ಬರುವುದಿಲ್ಲ. ಮತ್ತೆ ಈ ತಾಯಿಯಾರು?
ಇವಳು ನನ್ನ ಹಿರಿಯ ಮಗಳು ಭಾಗ್ಯಶ್ರೀ ಅಂತಪ್ಪ.
ಆಹಾಹಾಹಾ, ಭಾಗ್ಯ ಲಕ್ಷ್ಮಿಯಾಗೇ ಇದ್ದಾಳೆ.
ಏನಂದ, ನೀವು ಒಪ್ಪುವುದಾದ ನಮ್ಮ ಮಗಳು ನಿಮಗೆ ಕೊಟ್ಟು ಸಂಬಂಧ ಬೆಳೆಸ್ಬೇಕಂತ ನಮ್ಮ ವಿಚಾರ ಐತ್ ನೋಡಪ್ಪ.
ಅಪ್ಪ, ಇಷ್ಟು ಬೇಗನೆ ಏಕಪ್ಪ ನನ್ನ ಮದುವೆ? ನಾನಿನ್ನೂ ಓದ್ಬೇಕು.
ಏನೇ ಮೌನ ಸುಮ್ಮನೆ ಕುಂದ್ರ ಕೂಚು ಬಟ್ಟು ಓದಿ ಓದಿ ಕೆಟ್ಟಂತ ಶಾಸ್ತ್ರ ಐತಿ. ನೀವ್ ಎಷ್ಟು ಕಲ್ತ ನಿಮ್ಗೆ ಅಡಿಗೆ ಮನೆ ತಪ್ಪಿದ್ದಲ್ಲವಾ?
ಸದ್ಯ ನನ್ನ ತಂಗಿಯ ಮದುವೆ ಮುಗಿಯಲಿ ಹಿರಿಯರೇ.
ಅಣ್ಣ, ತುಂಬಾ ಚೆನ್ನಾಗಿದ್ದಾಳೆ, ನಮ್ಮ ಮನೆ ತನಕ ಹೊಂದಿಕೊಂಡು ಹೋಗುತ್ತಾಳೆ. ಹೂ ಅಂದ್ಬಿಡಣ್ಣ.
ಯಾರು ನೀವೇನು ಕೊಡ್ತೀರಿ ವರದಕ್ಷಿಣೆ ವರ ಉಪಚಾರ?
ನೀವು ಕೊಟ್ಟ ಹಾಗೆ ಅವರು ಕೊಡ್ತಾರ, ಹೌದಲ್ಲನ್ರಿ ಸಿದ್ದರಾಮಪ್ಪನವ್ರ?
ಛೇ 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 ಛೇ, ಬ್ಯಾಡು ಶಿವ. ನನ್ನ ಮಗಳೈತಲ್ಲ, ಎಷ್ಟರ ಇಷ್ಟು ವಿದ್ಯಾ ಕಲ್ತೈತಿ. ಇವ್ರ ತಂಗಿ ಅಕ್ಷರ ಜ್ಞಾನವಿಲ್ಲದ ಹಳ್ಳಿ ಹೆಣ್ಣ, ಮೇಲಾಗಿ ವಿಧಿವೆ. ಹೀಗಾಗಿ ವರದಕ್ಷಿಣೆ ವರೋಪಚಾರ ಅಂತ ಕೊಟ್ಟಾರಪ್ಪ.
ಅಣ್ಣ ಒಪ್ಕೊಂಡು ಬೇಡ ಹೋಗ್ಲಿ.
ಹೂ ಅಂದು ಬಿಡು ದಯಾನಂದ, ಎಲ್ಲ ಒಂದೇ ಖರ್ಚಿನಲ್ಲಿ ಆಗಿ ಹೋಗಿಬಿಡುತ್ತದೆ.
ಆಗಲೇ ಹಿರಿಯರೇ.
ಹೂವಿನ ಸರ ರೆಡಿದವನಪ್ಪ.
ಸಿದ್ದರಾಮನವ್ರೆ, ನಮ್ಮನ್ನ ಬಿಟ್ಟು ಬಂದ್ಬಿಟ್ರಲ್ಲ ಹೆಂಗ? ತಗೋರಿ ಸರ.
ನೀವ್ಯಾರ್ರಿ?
ನಾವು ಫೋಟೋ ಮಾಡ್ಯಾವ್ರಿ.
ಹಾಗಾದ್ರೆ ಇವ್ರ ಊಟ ನಮ್ದು ವಾಡದ್ ಬೇಡ್ರಿ.
ಆಯ್ತು, ನಿಂತ್ಕೊಡ್ರಿ ಶಾಸ್ತ್ರಿಗಳೇ, ತೆಗಿತೀನಿ.
ತದೇವ ಲಗ್ನಂ ಸುದಿನಂತು ದೇವ ತಾರಬಲಂ ಚಂದ್ರಬಲಂ ದೇವ ಯುದ್ಧಬಲಂ ದೇವ ಶೂಲಗ್ನೆ ಸಾವಧಾನ, ಶಿವಮೂರ್ತಿ ಸಾವಧಾನ, ಜಯ ಮಂಗಲಂ ಜಯ ನಮಃ ಪಾರ್ವತಿ ಪರಮೇಶ್ವರ ಮಹಾದೇವ. ಗಟ್ಟಿಮೇಳ ಗಟ್ಟಿಮೇಳ. ಶುಭಾಶಯ ಶುಭಾಶಯ ಮಧುಮಗಳಿಗೂ ಮಧುಮಗಳಿಗೂ ಶುಭಾಶಯ. ಹೊಸ ಹೃದಯದ ನವಜೋಡಿಗೆ ಶುಭಾಶಯ. ಮದುವೆಯ ಈ ಬಂಧ ಅನುರಾಗದ ಅನುಬಂಧ, ಏಳು ಜನುಮದಲು ತೀರದ ಸಂಬಂಧ. ಮದುವೆಯ ಈ ಅನುರಾಗದ ಅನುಬಂಧ ಜನ್ಮದಲ್ಲಿ ತೀರದ ಸಂಬಂಧ. ಸವಿಯಾದ ಮಾತು ಸಿಹಿಯಾದ ನೋಟ ಸೊಗಸಾದ ನೋಟವಿರಲಿ. ಸವಿಯಾದ ಮಾತು ಸಿಹಿಯಾದ ನೋಟ ಸೊಗಸಾದ ನೋಟವಿರಲಿ. ಮನೆ ತುಂಬುವಂತ ನಗೆ ಚೆಲ್ಲುವಂತ ಮುದ್ದಾದ ಮಗುವು ಬರಲಿ. ಮದುವೆಯ ಈ ಬಂಧ ಅನುರಾಗದ ಅನುಬಂಧ. ಏಳೇಳು ಜನುಮದಲ್ಲಿ ತೀರದ ಸಂಬಂಧ. ಸಿರಿತನದ ಕಹಿಯು ಬಡತನದ ಕಹಿಯು ನಿನಗೆ ಇರಲಿ. ಸಿರಿತನದ ಸಿಹಿಯು ಬಡತನದ ಕಹಿಯು ನಿನಗೆ ಇರಲಿ. ನೂರೊಂದು ವರುಷ ಚೆಲ್ಲಿರಲಿ ಹರುಷ ಬೆಳಗಿರಲಿ ಬಲಬಹನತೆ. ಮದುವೆಯ ಈ ಬಂಧ ಅನುರಾಗದ ಅನುಬಂಧ. ಏಳೇಳು ಜನುಮದಲ್ಲಿ ತೀರದ ಸಂಬಂಧ, ತೀರದ ಸಂಬಂಧ.
ಹೆಸರು ಹೇಳ್ರಪ್ಪ, ಹಂಗ ಹೋಗ್ಬೇಡ್ರ.
ಹಾ, ಸುವರ್ಣ ಅಂತ.
ಕವಿ ಬಯಸುವುದು ಕವಿತೆಯನ್ನು, ತಾಯಿ ಬಯಸುವುದು ಮಗುವನ್ನು, ಅದರಂತೆ ನಾನು ಬಯಸುವುದು ನನ್ನ ಪತಿಯಾದ ನಾಗರಾಜನನ್ನು.
ಹಗ್ಗಲಿ ಬಡದ್ರೆ ಮಗ್ಗಲಿಗೆ ಬರ್ತಾಳ ಭಾಗ್ಯ.
ಹಣೆಗೆ ಕುಂಕುಮ ಚಂದ, ಮೂಗಿಗೆ ಮೂಗುತಿ ಚಂದ, ನನ್ನ ಕೊರಳಿಗೆ ನನ್ನ ಪತಿಯ ಮಾಂಗಲ್ಯವೇ ಚಂದ. ದಯಾನಂದ್.
ಸಾರಾಯಿ ಸೀಸೆಯಲು ನನ್ನ ದೇವಿ ಕಾಣುವಳು, ಸುಮಬಾಣವೇ ಅವಳಾಗುತ್ತ ನನ್ನ ದೇಹ ಸೇರಿದಳು. ಉಸಿರಾಟಕ್ಕೆ ಉಸಿರಾಗುತ್ತ ನನ್ನ ಜೀವ ಹೀರಿದಳು. ಆಹಾ
ಅಲ್ರಿ, ಜಗತ್ತಿನ್ಯಾಗ ಗಂಡಸರ್ನ ಯಾಕೆ ಕುಡ್ಸಿದ್ದಾನ್ರಿ ಆ ಬ್ರಹ್ಮ? ನನ್ನ ಹಣೆ ಬರ ನೋಡ್ರಿ ಹೆಂಗೈತಿ. ಆ ಉರ್ಕಡ್ಲಿ ಸಂಗಿ ನನ್ನ ಸೋದರ ಸಸಿರಿ. ನಮ್ಮವ್ವ ಸಯಾಗ ನನಗ ಹೇಳಿ ಸತ್ತಾಳ, ನೋಡು ಮಗನ, ನಿನ್ನ ಅಡ್ಯಾಕ ನನ್ನ ತವ್ರ ಮನೆ ಕರ್ಕೊಂಡೋಗಿ ನಿಮ್ಮ ಮಾವ 6 ಸೇರ್ ಬೆಳ್ಳಿ 60 ತೊಲಿ ಬಂಗಾರ ಬಿಚ್ಕಂಡ್ ಕಳ್ಸ್ಯಾನ ನಿಮ್ಮ ಮಾವ. ಅವನ್ ಕೂಡ ಬಿಗ್ತನ ಮಾಡ್ಬೇಡ ಅಂತ ಹೇಳೇ ಸತ್ತೋಲ್ರಿ. ಆದ್ರ ಹೆಂಗ್ ಬಿಡಕ್ ಬರ್ತ್ರಿ? ಅವ್ರ ಮಗಳು ನೋಡಿದ್ರ ನಮಗೊಂದ್ ನಮೂನಿ ಲವ್ ಸ್ಟೋರಿ ಪಿಕ್ಚರ್ ನೋಡ್ದಂಗ ಆಕತ್ರಿ. ಆದ್ರೂ ಕಿಲ್ಲಾಡಿ ಹಣ್ಣು ಅನ್ಬೇಕು ಆ ಸಂಗಿಗೆ. ನಮ್ಮಪ್ಪ ಊರಾಗಿಲ್ಲ, ಸಂಜಿಕೆ ಮನಿಗೆ ಬಾ ಮಾವ ಶಾಗಿ ಬಸ್ನಿ ಅಂತ ಹೇಳಿದ್ರಿ. ಮನಿಗೆ ಹೋದ್ರಿ, ಹಾಕಿದ ಕದ ಹಾಕಿದಂಗ ಐತ್ರಿ. ಬಾಗಿಲ್ದಾಗ ನಾ ಬಡಕ್ ನಾಯಿ ಕುಯ್ ಕುಯ್ ಅಂತ ಹೊದ್ರಾಕತ್ತೈತ್ರಿ. 3 ದಿನ ಆತ್ರಿ ಸರಿಗ್ ನಿದ್ದೆ ಬಂದಿಲ್ಲ. ಅದಕ್ಕ ಸಿಟ್ಟಿಗೆ ಎದ್ದು 3 3 ಎಕ್ಸ್ರಮ್ ಕಾಂಟಕ್ ಮಠ ಕುಡ್ದೀನಿ. ಇವತ್ತವಳ ಮನೆ ಹಂಚ್ ಕಿತ್ತಿ ಕಡ್ಲಿ ಬೆಲ್ಲ ತಿಂದು ಹುಳ್ಳಾಡಿ ಬರ್ಲಿದ್ರ ನನ್ನ ಹೆಸರ ಚಟ್ನಿ ಚಟ್ನಿ ಚೆನ್ನಪ್ಪ ಅಂತ ಕರಿಬ್ಯಾಡ್ರಿ. ಅಪ್ ಅಪ್
Man, who are you?
ಮರ ಅಂಗಡಿ ಬಸ್ ಸ್ಟ್ಯಾಂಡ್ ಕಡೆ ಅದಾವ.
What is your name?
ಹಾ, ವಾಟ್ ಇಲ್ದಕ ವಾಟ್ಗಿಲ್ದಕ 3 ಬಾಟ್ಲಿ ಕುಡ್ದು ಗೇಜ್ ತಪ್ಪಿ ಹೊಂಟೈತಿ ನಮ್ಮ ಗಾಡಿ.
What name?
ನೆಟ್ಟಗ ನಾಮ ಹಚ್ಚಾರ ಅಲ್ಲ, ನಾವು ಅಡ್ಡಿ ಬತ್ತಿ ಹಚ್ಚೋರು. ಯಾಕ ಹುಡುಗಿ ಹೊರ ಹುಡ್ಕಕ ಹೊಂಟಿ ಏನ?
ಓಹೋ, your drink man.
ಆ ಟಂಕ ಬಸ್ ಅವ್ರ ಮನಿ ಹುಡುಗಿ ಏನಿನ ಬಹುತ ಬ್ಯೂಟಿಫುಲ್ ಹೈ.
Nonsense.
ನಾಯಿ ಸಂಧ್ಯಾಗದವು ಹತ್ತ ಬರ್ಲನು ಜೊತೆಗೆ ಕಳ್ಸಾಕ.
ಏ ಫೂಲ್!
ಹಾ ಹಾ, ಪೂಲ್ಯಾಗ ಹೋಗ ನಂದೇನ ಬಾ ದಿವಸ ಆತ ಪೂಲ್ಯಾಗ ಹೋಗಿ ಬರ್ಲಾರ್ದ ಹಿರಾಳ್ಳಿ ಪೂಲ್ಯಾಗ ಹೋಗಿ ಮಕ್ಕಳ ಬಾ ಸ್ವಲ್ಪ.
ಏ ಕುಡ್ಕ, ಯಾರ ನೀನು? ಈ ರೀತಿ ರಸ್ತೆ ನಿಂತ್ಕೊಂಡು ಹೆಣ್ಮಕ್ಳಿಗೆ ಬಾಯಿಗೆ ಬಂದಾಗ ಮಾತಾಡ್ಕತ್ತಿಲ್ಲ ಮಂಗ್ಯ, ಊರ್ ಮಂಗ್ಯ.
ಕರೆಕ್ಟ್ ನಿನ್ನ ಮಾತು. ನಾನಂತೂ ಕುಡಿಬಾರ್ದಾಗಿತ್ತು, ಕುಡ್ದೀನಿ. ಆದ್ರೆ ನೀ ಕುಡಿಲಾರ್ದ ಹುಡುಗಿ ಹೇ ಕುಡುಕರು ದಾರಿಗೆ ಯಾಕೆ ಅಡ್ಡ ಬಂದಿ? ನೀ ನನಗಿಂತ ಜಾಸ್ತಿ ಕುಡಿದು ದಾರಿ ತಪ್ಪಿ ಬಂದ ಕಾಣ್ತೈತಿ.
ಏ ಕುಡ್ಕ, ಇಲ್ಲೋಡು, ಕುಡ್ದ್ಮೇಲೆ ಸೀದಾ ಮನೆಗೆ ಹೋಗ್ಬೇಕು, ಇಲ್ಲ ಗಟಾರ್ದಾಗ ಬಿದ್ದು ಒದ್ದಾಡ್ಬೇಕು. ಅದು ಬಿಟ್ಟು ದಾರಿ ನಿಂತ್ಕೊಂಡು ಸುಮ್ನೆ ಈ ರೀತಿ ಬಾಯಿಗೆ ಬಂದಾಗ ಮಾತಾಡ್ಬಾರ್ದು. ಇಷ್ಟೆಲ್ಲ ಮಾತಾಡ್ತಿಯಲ್ಲ ನೀನು, ನಿನಗೆ ಏನಾರ ಗೊತ್ತಾ ನಾ ಯಾರು ಅನ್ನೋದ್ರು ನಿನಗೇನಾರ ಗೊತ್ತೇನೋ?
ನೀ
ನಾನು ಏನಿದ್ರು ಯಾರು ಗೊತ್ತಾ? ಒಣಕಿ ಸಿದ್ದರಾಮಪ್ಪನ ಡಾಟರ್.
ನಮ್ಗ ಅವಣಕಿ ಸಿದ್ದರಾಮಪ್ಪನ್ ಡಾಟರ ಬೇಕಾಗಿತ್ತು. ಈಗ ಸೀದಾ ಅವನ ಮನೆಗೆ ಹೋಗಿ ಮುಚ್ಚಿದ ಬಾಗ್ಲ ಮುರಿದು ಮಜಾ ಮಾಡಿ ಬರ್ಲಿದ್ರ ನನ್ನ ಹೆಸರು ಈಗ ಹೇಳೋದಿಲ್ಲ.
ಯಾವಾಗ ಹೇಳ್ತಿ?
ಅಂದ್ರ ಮತ್ತ ನೀನು
ಇಡ್ಲಿ ಇಡ್ಲಿ, ಯಾರಿಗಿಡ್ಲಿ? ನಿಮ್ಗಿಡ್ಲ ನಿಮ್ಗಿಡ್ಲ?
ಮುಂದ್ ಕುಂತರ್ಗೆ ಇಡು, ಅವ್ರ ಅಲ್ಲಿಂದ ಹತ್ಕೊ ಬಂದಾರ ಇಟ್ಕೊಳಕಂತ.